ಇವತ್ತು ಬೆಂಗಳೂರಿಂದ ಹಿಡಿದು ದಕ್ಷಿಣ ಕನ್ನಡವರೆಗೆ, ನಮ್ಮ ಹಾಸನ್ನವರು ದಕ್ಷಿಣ ಕನ್ನಡದವರೆಗೆ ಅಷ್ಟು ದೂರದಿಂದ ಇಲ್ಲಿ ಗಂಟ ಬಂದಿದ್ದೀವಿ ಅಂದ್ರೆ ನಮ್ಮಲ್ಲಿ ಒಂದು ಸ್ಲೋಗನ್ ಇದೆ, ನ್ಯಾಯವೇ ದೇವರು ಅಂತ. ಅಲ್ಟಿಮೇಟ್ ಆಗಿ ದೇವರು ಅಂದ್ರೆ ನಮ್ಮ ಧರ್ಮ. ನಮ್ಮ ಧರ್ಮ ನ್ಯಾಯ, ನಮ್ಮದು ಏನ್ ನ್ಯಾಯಾಂಗ ವ್ಯವಸ್ಥೆ ಬರೋದಕ್ಕೂ ಮೊದಲು ನಮ್ಮ ಧರ್ಮ ಇತ್ತು, ನಮ್ಮ ಸಂಸ್ಕೃತಿ ಇತ್ತು. ಇದೆಲ್ಲದರ ಆಧಾರದ ಮೇಲೆ ನ್ಯಾಯಾಂಗ ವ್ಯವಸ್ಥೆ ಬಂದಿರೋದು ನಿಮಗೆ ಗೊತ್ತಿದೆ. ಯಾವತ್ತು ನಮ್ಮ ದೇಶಕ್ಕೆ ಸ್ವತಂತ್ರ ಬರಬೇಕು ಅಂತ ಇತ್ತು, ಆ ಸ್ವತಂತ್ರಕ್ಕೆ ಹೋರಾಟ ಮಾಡಿದವರು ಮುಂಚೂಣಿಯಲ್ಲಿದ್ದವರು ವಕೀಲರುಗಳು. ಅದ್ರ ಮಹಾತ್ಮ ಗಾಂಧಿ, ಅಂಬೇಡ್ಕರ್ ತಮಗೆಲ್ಲ ಗೊತ್ತಿದೆ. ಸೊ ಅಂಥದ್ರಲ್ಲಿ ಇವತ್ತು ನಮ್ಮ ಧರ್ಮಕ್ಕೆ ಕುತ್ತು ಬರ್ತಾ ಇದೆ. ನಮ್ಮ ಧರ್ಮ ನಾವು ಎಲ್ಲ ರಕ್ತಗತವಾಗಿ ಅಳವಡಿಸ್ಕೊಂಡಿರ್ತಕ್ಕಂಥದ್ದು, ನಾವು ಹುಟ್ಟೋದಕ್ಕೂ ಮೊದಲೇ ಧರ್ಮ ಇರುತ್ತೆ. ಇವತ್ತು ಅಂಥ ಧರ್ಮಸ್ಥಳ ನಮ್ಮ ದೇಶ, ನಮ್ಮ ರಾಜ್ಯದ ಒಂದು ಅಸ್ಮಿತೆ ಅದು. ಇವತ್ತು ನಮ್ಮ ದೇಶ ವಿದೇಶಗಳಲ್ಲಿ ಕೂಡ ಧರ್ಮಸ್ಥಳವನ್ನ ಸೂಕ್ಷ್ಮವಾಗಿ ನೋಡುವಂಥವ್ರು ಇದ್ದಾರೆ. ಧರ್ಮಸ್ಥಳ ಗೊತ್ತಿಲ್ದಿರುವಂಥ ಜನಗಳೇ ಇಲ್ಲ. ಇವತ್ತು ನಮ್ಮ ಎಷ್ಟೋ ಜನಗಳ ಹೆಸರು ಕೂಡ ಮಂಜುನಾಥ ಅಂತ ಆಗಿರ್ತೈತೆ. ಅಂದ್ರೆ ಅಷ್ಟರ ಮಟ್ಟಿಗೆ ನಾವು ಧರ್ಮಸ್ಥಳದ ಮೇಲೆ ಭಕ್ತಿ ಪ್ರೀತಿಯನ್ನ ಇಟ್ಕೊಂಡಿರ್ತೀವಿ. ಧರ್ಮಸ್ಥಳ ಇರ್ಬೋದು, ಧರ್ಮಸ್ಥಳದ ಧರ್ಮಾಧಿಕಾರಿಗಳನ್ನಿರ್ಬೋದು, ಇವತ್ತು ಎಷ್ಟು ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾ ಇದ್ದಾರೆ, ಎಷ್ಟು ಅವಹೇಳನಕಾರಿಯಾಗಿ ಧರ್ಮಸ್ಥಳವನ್ನ ಮಾತಾಡ್ತಾ ಇದ್ದಾರೆ. ಕೆಲವೊಬ್ರು ಭ್ರಷ್ಟರು, ಧರ್ಮದಲ್ಲಿ ಯಾವುದೇ ನಿಷ್ಠತೆ ಇಲ್ದಿರತಕ್ಕಂಥವ್ರು, ಗೋಮುಖ ವ್ಯಾಘ್ರಗಳು, ನೀಚರು ಅಂಥವ್ರು ಧರ್ಮಸ್ಥಳದಲ್ಲಿ ಗೋಪುರಗಳ ಕೆಳಗಡೆನೆ ನಾವು JCBನ ನುಗ್ಸಿ ಓಡಿಸ್ತೀವಿ ಅನ್ನೋ ಮಟ್ಟಕ್ಕೆ ಮಾತಾಡೋಷ್ಟು ಧೈರ್ಯ ಮಾಡಿದ್ರು. ಅವ್ರಿಗೆ ಎಷ್ಟು ದುರಹಂಕಾರ ಇರಬೇಕು, ಎಷ್ಟು ಅಹಂಕಾರ ಇರಬೇಕು. ಅಂಥವರೆಲ್ಲ ಇವತ್ತು ಎಲ್ಲೋ ಒಂದ್ ಕಡೆ ಕಾನೂನಿನ ಕೈ ಕೆಳಗಡೆ ಸೇರ್ಕೊಂಡು ಕಾನೂನಿನಲ್ಲಿ ಬರ್ತಕ್ಕಂಥ ಎಲ್ಲ ಶಿಕ್ಷೆಗಳನ್ನ ಅವ್ರು ಅನುಭವಿಸ್ಬೇಕು. ಯಾಕಂದ್ರೆ ಮನಸ್ಸಿಗೆ ಬಹಳ ಘಾಸಿಯಾಗಿದೆ. ಧರ್ಮ ಅನ್ನೋದು ಎಲ್ಲರಿಗೂ ಸಂಬಂಧಪಟ್ಟಿದ್ದು. ಇವತ್ತು ನಮ್ಮ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಮಾಡಿದ್ದಾರೆ, ಕಾನೂನಿಗೆ ಕಣ್ಣೇನು ಮೋಸ ಮಾಡಿದ್ದಾರೆ. ನಿನ್ನೆ ರಾತ್ರಿ ತಾವೆಲ್ಲ ನೋಡಿದ್ರ, ಬಹಳ ಮಾಧ್ಯಮದವರು ಬಹಳ ಜವಾಬ್ದಾರಿತವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಈ ಒಂದು ಪ್ರಕರಣದಲ್ಲಿ ಅನ್ಸುತ್ತೆ. ಅದಕ್ಕೆ ಮೊದಲು ಮಾಧ್ಯಮದವರಿಗೆ ಕೃತಜ್ಞತೆಯನ್ನ ಸಲ್ಲಿಸ್ತೀನಿ. ಕೆಲವೊಬ್ರು ಯೂಟ್ಯೂಬರ್ಸ್ ಇಂದ ಇವತ್ತು ಇಷ್ಟೆಲ್ಲ ಸಮಸ್ಯೆಗಳು ಕೂಡ ಸೃಷ್ಟಿಯಾಗಿದೆ. ಅವರೆಲ್ಲ ನಿನ್ನೆ ನೋಡಿದಿರಾ, ಸೌಜನ್ಯ ಭಟ್ ಅವರು ಏನು ಅನನ್ಯ ಭಟ್ ಒಂದು ಮಗು ಫಸ್ಟ್ ಇಲ್ಲ ಅಂತ ಇದೆ ಅಂತ ಹೇಳಿದ್ರು, ನಿನ್ನೆ ಇಲ್ಲ ಅಂತ ಹೇಳಿ ದೊಡ್ಡ news ಆಯ್ತು. ಇವತ್ತು ಪುನಃ ಇದೆ ಅಂತ ಯೂಟರ್ನ್ ನೋಡ್ಕೊಂಡ್ರು. ಅಂದ್ರೆ ಇಲ್ಲ, ಆಕೆ ಹೇಳೋದು ಅನನ್ಯ ಭಟ್ಟೆ ಇಲ್ಲ, ಅದು ಖಂಡಿತವಾಗಿಯೂ ಇಲ್ಲ. ಆಯ್ತು, ಇದೇನಾದ್ರೆ ಆಕೆಗೆ ಬುದ್ಧಿ ಸ್ಥಿಮಿತತೆ ಇಲ್ಲ, ಎರಡಲ್ಲಿ ಒಂದಂತೂ ಆಗಿರ್ಬೇಕು. ಸೊ ಇಂಥ ಒಂದು ಪರಿಸ್ಥಿತಿಗಳಲ್ಲಿ ನಾವು ಏನ್ ಮಾಡ್ಬೇಕು? ನಾವು ಜವಾಬ್ದಾರಿತವಾಗಿ ಕಾನೂನು, ಇವತ್ತು ವಕೀಲರೇ ಈ ಒಂದು ಹೋರಾಟಕ್ಕೆ ಧುಮುಕಿರೋದು ಕಾರಣ ಸರ್ಕಾರ ಕಣ್ಣು ಮುಚ್ಕೊಂಡ್ ಕೂತ್ಕೊಂಬಾರ್ದು. ಬಹಳ ಸೂಕ್ಷ್ಮತೆಯಿಂದ ಇಂಥವ್ರನ್ನೆಲ್ಲ ಮಟ್ಟ ಹಾಕುವಂತ ಕೆಲಸ ಮಾಡ್ಬೇಕು.
ಸರ್, ಇವತ್ತೊಂದು SIT ಅಲ್ಲಿ ಒಬ್ಬ ಬುರುಡೆ ತಂದು ಕೊಟ್ಟು ಅರೆಸ್ಟ್ ಮಾಡಿದ್ರೆ, ಅವ್ನು ಹೇಳಿರೋಂಥದ್ದು ಬುರುಡೆ ತಂದು ಕೊಟ್ಟಿದ್ ಗ್ಯಾಂಗೇ ಬೇರೆ ಇದೆ, ಅವ್ರು ಹೇಳ್ದಂಗೆ ನಾನು ಮಾಡಿದ್ದೀನಿ ಅಷ್ಟು ಬಿಟ್ಟರೆ ನನಗೇನು ಗೊತ್ತಿಲ್ಲ ಅಂತ.
ನೋಡಿ, ಅಲ್ಲೇ SIT ಅವ್ರು ಎಡವಿದ್ದಾರೆ. ಬುರುಡೆ ತಂದು ಕೊಟ್ಟಿದ್ದ ದಿವಸನೇ ಆತನ ಮೇಲೆ ಕೇಸ್ ಫೈಲ್ ಮಾಡ್ಬೇಕಾಗಿತ್ತು. ಒಂದು ಆತ <clears throat> ಒಂದು ಪ್ರೈವೇಟ್ ಜಾಗದಿಂದ ತಂದಿದ್ದಾನೋ ಅಥವಾ ಫಸ್ಟ್ ಫಾರೆಸ್ಟ್ ಇಂದ ತಂದಿದ್ದೀನಿ ಅಂತ ಹೇಳ್ದ. First of all forest act ಕೆಳಗಡೆ ಫಾರೆಸ್ಟ್ ಇದರಿಂದ ತಂದ್ರೆ ರಿಸರ್ವ್ ಫಾರೆಸ್ಟ್ ಹೋಗಿ ಗುಂಡಿ ತೆಗೆದು ತರೋದು ಅಲ್ಲೇ ಅಫೆನ್ಸ್. ಒಂದು ಬಾಡಿ ಆಫ್ the dignity ಏನಿರುತ್ತೆ ಅದನ್ನ ಕೂಡ ಫಾಲೋ ಮಾಡಲ್ಲ. ಮಾಜರ್ ಮಾಡ್ಕೊಬೇಕು, ಮ್ಯಾಜಿಸ್ಟ್ರೇಟ್ ಪರ್ಮಿಷನ್ ತಗೊಬೇಕು, ಯಾವುದೂ ಇಲ್ಲದೆ ಆತ ತಂದಿದ್ದ ದಿವಸನೇ ಆತನ ಮೇಲೆ ಫಸ್ಟ್ ಕೇಸನ್ನ ಫೈಲ್ ಮಾಡ್ಬೇಕಾಗಿತ್ತು. ಆತನ ಅಲ್ಲಿಂದಾನೇ ಇನ್ವೆಸ್ಟಿಗೇಷನ್ ಮಾಡ್ಬೇಕಾಗಿತ್ತು. ಆದ್ರೆ ಅವ್ರು ಮಾಡಿದ್ದೇನು, ಏಕಾಕಿ ಬ್ಲೈಂಡ್ ಆಗಿ ಒಂದು FIR ಹಾಕೊಂತಾರೆ, ಆತನ ಒಂದು ವಿಟ್ನೆಸ್ ತರ ಟ್ರೀಟ್ ಮಾಡ್ತಾರೆ. ಬೆಳಿಗ್ಗೆಲ್ಲ ಆತನ ಕೂರ್ಸ್ಕೊಂಡು ಗುಂಡಿ ತೆಗಿತಾರೆ, ರಾತ್ರಿ ಎಲ್ಲ ಅವನಿಗೆ ಪಾರ್ಟಿ ಮಾಡಕ್ ಬಿಡ್ತಾರೆ. ಈ ತರ ರಾಜಾರೋಷವಾಗಿ ಓಡ್ಕೊಂಡು ಅವ್ನು ಪ್ಲಾನ್ ಮಾಡ್ಕೊಂಡು ನೆಕ್ಸ್ಟ್ ಡೇ ಬರ್ತಾನೆ, ಇನ್ನೊಂದು ಗುಂಡಿ ತೆಗಿಸ್ತಾನೆ. ಅದು ಗುಂಡಿ ಅದು 6 ಅಡಿ 3 ಅಡಿ ತೆಗಿಲಿಲ್ಲ, 22 ಅಡಿ, 26 ಅಡಿ, 18 ಅಡಿ ಅದೇ ತೆಗ್ಸಿದ್ದು. ಸೊ ಇಂಥ ಸ್ಥಿತಿಯಲ್ಲಿ ಏನ್ ಅರ್ಥ ಆಯ್ತು ನಮ್ಗೆ ಅಂದ್ರೆ, ಆತರಿಗೆ ತುಂಬಾ ಲಿಬರ್ಟಿ ಕೊಟ್ರು. ಇವತ್ತು ಎಷ್ಟು ಲಿಬರ್ಟಿ ಕೊಟ್ರಿ, ಅದರಿಂದ ಆಗಿರ್ತಕ್ಕಂಥ ನಷ್ಟ ಏನು, ಜನಗಳ ಆಗಿರ್ತಕ್ಕಂಥ ಭಾವನೆಗಳಿಗೆ ಧಕ್ಕೆ ಎಷ್ಟಾಗಿದೆ, ನಂಬಿಕೆಗೆ ಎಷ್ಟು ಮೋಸ ಆಗಿದೆ, ಅದನ್ನ ಎಷ್ಟೇ ಸರ್ಕಾರ ಎಷ್ಟೇ ಕಷ್ಟಪಟ್ಟರು ಅದನ್ನ ತುಂಬಿಸ್ಕೊಳಕ್ಕೆ ಸಾಧ್ಯನೇ ಇಲ್ಲ. ಸೊ ಅಷ್ಟು ನೋವು ಆಗಿದೆ. ಇವಾಗ ಆತನ ಕಸ್ಟಡಿ ತಗೊಂಡಿದ್ದಾರೆ, ಬಹಳ ಲೇಟ್ ಆಗಾದ್ರೂ ತಗೊಂಡಿದ್ದಾರೆ, ಅದು ಸ್ವಲ್ಪ ಸಮಾಧಾನ ಇದೆ. ಆದ್ರೆ ಆತನ ಮೇಲೆ ಯಾವ ರೀತಿ ಅಂದ್ರೆ ಕಾನೂನಿನಲ್ಲಿ ಇರ್ತಕ್ಕಂಥ ಎಲ್ಲಾ ಕೇಸ್ಗಳು ಆತನ ಮೇಲೆ ಜಡಿದ್ರು ಕೂಡ ನಮ್ಗೆ ತೃಪ್ತಿ ಆಗೋದಿಲ್ಲ ಅಷ್ಟು. ಯಾಕಂದ್ರೆ ಆತ ಹೇಳಿರ್ತಕ್ಕಂಥದ್ದು, ಆತ ಮಾಡಿರ್ತಕ್ಕಂಥದ್ದು ಸಣ್ಣ ಪುಟ್ಟ ಅಪರಾಧ ಅಲ್ಲ. ಕಾನೂನಡಿಯಲ್ಲಿ ಗುಂಪು ಗುಂಪುಗಳ ಮಧ್ಯೆ ಘರ್ಷಣೆ ಆಗಿದೆ, ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದಿದೆ, ಮೋಸ ಮಾಡಿದರೆ, ಕಾನೂನಿನ ದುರುಪಯೋಗ ಆಗಿದೆ. ಆಮೇಲೆ ಬಹಳ ಜನ ಅದರಿಂದ ಗಲಾಟೆಗಳು ಮಾಡ್ಕೊಳ್ಳುವಂತ ಸ್ಥಿತಿಗಳು ಬಂದಿದೆ, ಒಬ್ರು ಒಬ್ರಿಗೆ ಬೈಯುವಂತ ಸ್ಥಿತಿ ಬಂದಿದೆ. ಸೊ ಎಲ್ಲದಕ್ಕೂ ಬಹಳ ಸೂಕ್ಷ್ಮತೆಯಿಂದ ಆಮೇಲೆ ಆತನ ಎತ್ಕೊಳ್ಳೋದು, ಆತನ್ನ ಕಂಪ್ಲೀಟ್ ಆಗಿ ನಮ್ಮ ರಾಜ್ಯದಿಂದನೇ ಗಡಿಪಾರು ಮಾಡಬೇಕು. ಅಟ್ the same time ಆತನಿಗೆ ಫುಲ್ ಜುಡಿಷಿಯರಿಲಿ ಫುಲ್ ಕಂಪ್ಲೀಟ್ ಆಗಿ ಇಲ್ಲಿ ಯಾರೆಲ್ಲ ಇದ್ರಲ್ಲಿ ಇನ್ವಾಲ್ವ್ ಆಗಿದೆ, ಗಿರೀಶ್ ಮಟ್ಟಣ್ಣನವರು ಹುಸಿ ಬಾಂಬ್ ಇಟ್ಟು ತಗಲಾಕೊಂಡಂತ ಒಬ್ಬ ಜವಾಬ್ದಾರಿಯುತ ಬೇಜವಾಬ್ದಾರಿಯುತವಾದ ಒಬ್ಬ ಒಂದು ಟೈಮಲ್ಲಿ ಒಬ್ಬ ಏನು ಸರ್ಕಾರಿ ಉದ್ಯೋಗಿ ಇದ್ದಂತವನು ಆತ ಕೊಟ್ಟಂತ ಹೇಳಿಕೆಗಳು ಎಷ್ಟು ಕೆಟ್ಟ ಕೆಟ್ಟದ ಅವಾಚ್ಯ ಶಬ್ದಗಳಿಂದ ಮಾತಾಡಿದೆ. ಯಾಕೆ ಅವ್ರುಗಳನ್ನೆಲ್ಲ ಸುವೋಮೋಟೋ ಕಂಪ್ಲೇಂಟ್ ತಗೊಂಡು ಅವ್ರಿಗೆ ಅವ್ರ ಮೇಲೆ ಕೇಸ್ ಬುಕ್ ಮಾಡೋಷ್ಟು ತಾಕತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಇಲ್ವಾ? ನ್ಯಾಯವಾದಿಗಳೇ ಬಂದು ಬೀದಿಗಿಳಿಬೇಕಾ? ನಾವು ಆಲ್ರೆಡಿ SITಗೆ ರೆಪ್ರೆಸೆಂಟೇಷನ್ ಕೊಟ್ಟಿದೀವಿ ಪೋಸ್ಟ್ ಮುಖಾಂತರ. ಇವತ್ತು ಕಳಿಸ್ಕೊಟ್ಟಿರ್ತಾಗ ಇವತ್ತು ನೇರವಾಗಿ ಬಂದು ಯಾಕೆ ಕೊಡ್ತಾ ಇದೀವಿ ಅಂದ್ರೆ, ನಾವು ಒಂದು ವಾರದಿಂದನೇ ಕೊಟ್ಟಿದೀವಿ, ಅದಕ್ಕೆ ಆಕ್ಟ್ ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತು ನಾವು ನೇರವಾಗಿ ನಾವು ಬಂದಿದ್ದೀವಿ. ಇವತ್ತು ಒಂದು ಸುಮಾರು ಒಂದು 220 ಕಾರ್ಗಳಿಂದ ಹಾಸನಿಂದಾನೂ ಬಂದಿದ್ದಾರೆ, ಬೆಂಗಳೂರಿಂದನೂ ಬಂದಿದ್ದಾರೆ, ಮೈಸೂರಿಂದನೂ ಕೆಲವೊಬ್ರು ಬಂದಿದ್ದಾರೆ, ನಾಗೆ ನೆಲಮಂಗಲ, ತುಮಕೂರಿಂದ ಕೂಡ. ಯಾಕೋಸ್ಕರ ನಾವು ಎಷ್ಟು ದೂರದಿಂದ ಬಂದಿರೋದು ಅಂದ್ರೆ,
ಈಗ SIT ನೀವೇನ್ ಮನವಿ ಮಾಡಿದ್ರೆ ಅವ್ರು ಏನ್ ಹೇಳಿದ್ರು?
ಖಂಡಿತವಾಗಿಯೂ ನಾವು ಸೀರಿಯಸ್ ಆಗಿ ಆಲ್ರೆಡಿ ನೀವು ಕಳ್ಸಿರೋ ಒಂದು ಇದು ಏನು ರೆಪ್ರೆಸೆಂಟೇಷನ್ ಮೊದಲೇ ಕಳ್ಸಿರೋ ಅದೆಲ್ಲ ತಲುಪಿದೆ. ನಾವು ಅದ್ರ ಮೇಲೂ ಆಕ್ಷನ್ ತಗೊಳ್ತಾ ಇದೀವಿ. ಇವಾಗ ಕೊಟ್ಟಿರೋದ್ರಿಂದ ಖುದ್ದಾಗಿ ಖಂಡಿತ ಸೀರಿಯಸ್ ಆಗಿ ತಗೊಳ್ತೀವಿ. ಈಗ ಆಲ್ರೆಡಿ ನಾವು ಸೀರಿಯಸ್ ಆಗಿ ಮಾಡ್ತಾ ಇದೀವಿ. ಖಂಡಿತವಾಗಿಯೂ ನೀವೇ ಬಂದಿರೋದು ಇನ್ನೂ ಸೀರಿಯಸ್ ಆಗಿ ತಗೊಳ್ತೀವಿ, ನಾವು ಆಕ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮಗೆ SIT ಹತ್ರ ನಮ್ದು ಅಷ್ಟೇ ಅಲ್ಲ ಮನವಿ, ನಮ್ದು ಸರ್ಕಾರದ ಹತ್ರ ಕೂಡ ಮನವಿ ಇದೆ. ನೀವು ಹಿಂಗೆ ಒಬ್ರು ಅರ್ಧ ಜನ ಇದ್ರಲ್ಲಿ ಒಂದು ಕಾನ್ಸ್ಪಿರಸಿ ಇದೆ ಅಂತ ಒಂದು ಅರ್ಧ ಜನ ಹೇಳೋದು, ಇನ್ನು ಅರ್ಧ ಜನ ಸೈಲೆಂಟ್ ಆಗಿರೋದು, ಇನ್ನೊಂದು ಅಪೋಸಿಷನ್ ಅಲ್ಲಿ ಕೂತ್ಕೊಂಡವರು ತಮ್ಮ ಎಲ್ಲೋ ಒಂದು ರಾಜಕೀಯಕ್ಕೋಸ್ಕರ ಇವತ್ತು ಅವರು ಒಂದು ಮೈಲೇಜ್ ತಗೊಳ್ಳೋದು, ಇದಲ್ಲ ತಮ್ಮ ಭಾವನೆಗಳು.
ಸತ್ಯಾಂಶ ಹೊರಗೆ ಬರಲಿ, ಸತ್ಯಾಂಶ ಹೊರಗೆ ಬರಲಿ.
ರಾಜಕೀಯ ಮಾಡಬೇಡಿ ಇದರಲ್ಲಿ, ಇದು ನಮ್ಮ ಭಾವನೆ, ಇದು ನಮ್ಮ ಧರ್ಮ. ಇದ್ರಲ್ಲಿ ಅಕಸ್ಮಾತ್ ರಾಜಕೀಯ ಮಾಡಕ್ ಹೋದ್ರೆ ಸರ್ವನಾಶ. ಮಂಜುನಾಥ್ ಸ್ವಾಮಿ ವಿಚಾರದಲ್ಲಿ ಯಾರು ಏನೇ ಮಾಡಕ್ ಹೋದ್ರು ಖಂಡಿತ ನೀವು ನಾಶ ಆಗೋದು ಖಂಡಿತ ಸಿದ್ಧ. ಎಷ್ಟು 2 ವರ್ಷ ಅನುಭವಿಸಿದ ನೋವಿಗೆ ಆ ಅಣ್ಣಪ್ಪ ಮಂಜುನಾಥ ಇವತ್ತು ಎಲ್ಲೋ ಒಂದ್ ಕಡೆ ಒಂದು ಚೂರು ನ್ಯಾಯ ಕೊಡ್ತಾ ಇದ್ದಾನೆ ಅನ್ನೋ ಒಂದು ವಿಶ್ವಾಸ ಬರ್ತಾ ಇದೆ. ಸೊ ಹಂಗಾಗಿ ತಮ್ಮ ಮಾಧ್ಯಮದವರು ಕೂಡ ಬಹಳ ಸಹಕಾರ ಕೊಡ್ತಾ ಇದ್ದೀರಾ. ತಾವು ದಯವಿಟ್ಟು ಇನ್ನೂ ಹೆಚ್ಚಾಗಿ ಕೊಡಿ. ಎಲ್ಲೂ ಕೂಡ ಒಂದು ಮೈನ್ಯೂಟ್ ಆಗಿ ಕೂಡ ಪೊಲೀಸ್ನವರು ಮಲ್ಗೋಕು ಅಥವಾ ರಾಜಕಾರಣಿಗಳಿಗೆ ಮಲ್ಗೋಕು ಕೂಡ ತಾವು ಕೂಡ ಬಿಡಬೇಡಿ. ಭಾವನಾತ್ಮಕವಾಗಿ ಮೇ ಬಿ ಇಲ್ಲೂ ಎಷ್ಟೋ ಜನ ಮಂಜುನಾಥ್ ಇರ್ತಾರೆ. ಸೊ ಹಾಗಾಗಿ ಅಂದ್ರೆ ಮಂಜುನಾಥ ಅಂತ ತನ್ನ ತಂದೆ ತಾಯಿ ಯಾಕೆ ಹೆಸರಿಟ್ಟಿರ್ತಾರೆ ಅಂದ್ರೆ ಅಲ್ಲಿನ ಒಂದು ನಂಬಿಕೆ ಆಧಾರದ ಮೇಲೆನೆ. ಸೊ ಹಾಗಾಗಿ ನಮ್ಮ ತಾಳ್ಮೆನ ಇನ್ ಮಾಡ್ಬೇಕು. ಅಕಸ್ಮಾತ್ ಏನಾದ್ರೂ ಇದಕ್ಕೆ ಸರಿಯಾದ ರೀತಿಯಲ್ಲಿ ಅವ್ರು ಕ್ರಮ ಕೈಗೊಂಡಿಲ್ಲ ಅಂತ ಪಕ್ಷದಲ್ಲಿ ಖಂಡಿತ ಹೇಳ್ತೀವಿ. ಇವತ್ತು ಬರೀ ನಾವೊಂದು 400-500 ಜನ ಅಡ್ವೊಕೇಟ್ಸ್ಗಳು ಬಂದಿದ್ದೀವಲ್ಲ, ಖಂಡಿತ ಸಾವಿರಾರು ಜನ ಬರಬೇಕಾಗ್ತದೆ. ಬೆಂಗಳೂರು ರಾಜ್ಯದಾದ್ಯಂತ ಲಕ್ಷಾಂತರ ಜನ ವಕೀಲರಿದ್ದಾರೆ. ಅದರಲ್ಲಿ ಒಂದಷ್ಟು ಜನ ಎಡಪಂಥೀಯರು, ಮತ್ತೊಬ್ರು ಅದರಲ್ಲಿ ನಂಬಿಕೆ ಇಲ್ದವರು ಇರ್ತಾರೆ. ಅಂಥವ್ರು ಬೆರಳೆಣಿಕೆಯಷ್ಟು ಜನ, 1-2%, 98% ಜನ ನಂಬಿಕೆ ಇರೋರು ಇದ್ದಾರೆ. ಎಲ್ಲ ಬೀದಿಗಿಳಿದ್ರೆ ಏನಾಗತ್ತೆ? ಅದನ್ನ ಸರ್ಕಾರದವರು, ಪೊಲೀಸ್ ಡಿಪಾರ್ಟ್ಮೆಂಟ್ ಕೂಡ ಇದನ್ನ ಮನಗಂಡ್ಬೇಕು, ಪರಿಗಣಿಸ್ಬಿಟ್ಟು ಅದಕ್ಕೆ ತಕ್ಕನಾಗಿ ತಾವು ಸೇವೆ ಮಾಡಬೇಕು ಅಂತ ಕೇಳ್ಕೊತೀನಿ. ಧನ್ಯವಾದಗಳು. Thank you.